ಇವತ್ತಿನ ದಿವಸ ಶಂಕರರ ಅವತಾರವಾಗಿ 12 ಶತಮಾನಗಳು ಆದರೂ ಈ 12 ಶತಮಾನಗಳಲ್ಲಿ ಈ ಧರ್ಮದ ಮೇಲೆ ಅನೇಕ ವಿಧವಾದಂತಹ ಆಕ್ರಮಣಗಳು ನಡೆದರೂ ಸಹ ಇವತ್ತಿಗೂ ಈ ಧರ್ಮ ಇಷ್ಟು ದೃಢವಾಗಿದೆ ಅಂತಂದರೆ ಅದಕ್ಕೆ ಕಾರಣ ಶಂಕರ ಭಗವತ್ಪಾದಾಚಾರ್ಯರು ಅತ್ಯಂತ ದೃಢವಾಗಿ ಮಾಡಿದಂತಹ ಧರ್ಮ ಸಂಸ್ಥಾಪನೆ. ಅಷ್ಟು ದೃಢವಾಗಿ ಅವರು ಧರ್ಮ ಸಂಸ್ಥಾಪನೆ ಮಾಡಿದ್ದಾರೆ. ಆದ್ದರಿಂದ ಇಷ್ಟೆಲ್ಲ ಆಕ್ರಮಣಗಳು ನಡೆದರೂ ನಡೀತಾ ಇದ್ದರೂ ಇವತ್ತಿಗೂ ಈ ಧರ್ಮ ಅನ್ನೋದು ಸುಸ್ಥಿರವಾಗಿದೆ. ಮತ್ತು ಈ ಒಂದು ಧರ್ಮದ ತಾತ್ಪರ್ಯವೇನು, ಈ ಧರ್ಮದಲ್ಲಿ ಮುಖ್ಯವಾಗಿ ಏನು ಹೇಳಲ್ಪಟ್ಟಿದೆ ಇತ್ಯಾದಿ ವಿಚಾರಗಳನ್ನೆಲ್ಲ ಶಂಕರರು ಉಪದೇಶ ಮಾಡಿ ಜನರೆಲ್ಲರಿಗೂ ಸನ್ಮಾರ್ಗದರ್ಶನ ಮಾಡಿದರು. ಅವರ ಅವತಾರ ಕಾಲದಲ್ಲಿ ಸ್ಥಿತಿ ಹೇಗಿತ್ತು ಅಂತಂದರೆ, ಅನೇಕ ಜನರು ಅಂದರೆ ಈಗ ಈ ಧರ್ಮಾಧರ್ಮಗಳಿಲ್ಲ, ಭಗವಂತ ಇಲ್ಲ, ಪುಣ್ಯ ಪಾಪಗಳಿಲ್ಲ ಅಂತ ವಾದ ಮಾಡ್ತಿರುವಂತಹ ನಾಸ್ತಿಕರುಗಳು ಇದ್ದರು, ಆಸ್ತಿಕರುಗಳು ಇದ್ದರು. ಆದರೆ ಅವರೇನು ಮಾಡ್ತಾ ಇದ್ರು ಅಂತಂದರೆ, ನಮ್ಮ ವೇದಶಾಸ್ತ್ರಗಳಲ್ಲಿ ಯಾವುದೋ ಒಂದು ಭಾಗವನ್ನು ಮಾತ್ರ ತೆಗೆದುಕೊಂಡು ಬೇರೆ ಕಡೆ ಏನಿದೆ ಅನ್ನೋದನ್ನು ನೋಡದೆ ಯಾವುದೋ ಒಂದು ಮೂಲೆಯಲ್ಲಿರುವಂತಹ ವಿಚಾರಗಳನ್ನು ಮಾತ್ರ ತಗೊಂಡು ಅದರಿಂದ ಒಂದು ಹೊಸ ಸಿದ್ಧಾಂತವನ್ನು ಪ್ರಾರಂಭ ಮಾಡಿ ನಾನು ಹೇಳಿದ್ದೇ ಸರಿ ಅಂತ ಹೇಳಿ ಪ್ರಚಾರ ಮಾಡ್ತಾ ಇದ್ರು. ನಾನು ಹೇಳಿದ್ದೇ ಸರಿ ಅಂತ ಇವರು ಪ್ರಚಾರ ಮಾಡುವುದು. ಅಷ್ಟೊತ್ತಿಗೆ ಇನ್ನೊಬ್ಬರು ಬರುವುದು, ಅವರು ಇನ್ನೊಂದು ಮೂಲೆಯಿಂದ ಯಾವುದೋ ಒಂದು ವಾಕ್ಯ ತೆಗೆದುಕೊಳ್ಳುವುದು, ಅವರು ಇನ್ನೊಂದು ರೀತಿಯಂತಹ ಸಿದ್ಧಾಂತವನ್ನು ಶುರು ಮಾಡುವುದು, ನಾನು ಹೇಳಿದ್ದೇ ಸರಿ, ಅವರು ಹೇಳಿದ್ದು ಸರಿ ಅಲ್ಲ, ನಾನು ಹೇಳಿದ್ದೇ ಸರಿ ಅಂತ ಇನ್ನೊಬ್ಬರು ಹೇಳ್ತಾ ಇದ್ರು. ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಶುರು ಮಾಡಿ ಏನೇನೋ ಶುರು ಮಾಡಿ ಅರ್ಧಂಪರ್ಧ ತಿಳ್ಕೊಂಡು ನಾನು ಹೇಳಿದ್ದೇ ಸರಿ ಅಂಥೇಳಿ ಎಲ್ಲರೂ ಪರಸ್ಪರ ಜಗಳ ಮಾಡ್ಕೊಳ್ತಾ ಇದ್ರು. ಇದು ಯಾವುದು ಇಲ್ವೇ ಇಲ್ಲ, ಭಗವಂತ ಇಲ್ವೇ ಇಲ್ಲ ಅಂತ ವಾದ ಮಾಡುವಂತಹ ನಾಸ್ತಿಕರುಗಳು ಒಂದು ಕಡೆ, ಈ ಆಸ್ತಿಕರುಗಳು ಅಂತ ಯಾರಿದ್ದಾರೋ ಇವರಲ್ಲೂ ಸಹ ಅನೇಕ ವಿಧವಾದಂತಹ ಪಕ್ಷಗಳು, ಅವರೆಲ್ಲರೂ ನಾವು ಹೇಳಿದ್ದೇ ಸರಿ, ನಾವು ಹೇಳಿದ್ದೇ ಸರಿ ಅಂಥೇಳಿ ಪರಸ್ಪರ ಜಗಳ ಮಾಡ್ತಾ ಇದ್ರು. ಈ ರೀತಿಯಂತಹ ಒಂದು ಪರಿಸ್ಥಿತಿ ಶಂಕರರು ಅವತಾರ ಮಾಡುವಾಗ ಇತ್ತು. ಆಗ ಶಂಕರರು ಅವತಾರ ಮಾಡಿ ಸರಿಯಾದಂತಹ ತತ್ವ ಏನು ಅನ್ನೋದನ್ನು ನಾಸ್ತಿಕರುಗಳಿಗೂ ಉಪದೇಶ ಮಾಡಿ ಅವರೂ ಸಹ ಈ ಮಾರ್ಗಕ್ಕೆ ಸತ್ಯವನ್ನು ತಿಳ್ಕೊಂಡು ಅವರಲ್ಲಿದ್ದಂತಹ ತಪ್ಪು ಕಲ್ಪನೆಗಳನ್ನು, ಭ್ರಮೆಗಳನ್ನು ಹೋಗಲಾಡಿಸಿ ಅವರೂ ಸಹ ಈ ಮಾರ್ಗಕ್ಕೆ ಬರುವಂತೆ ಮಾಡಿದರು. ಅದೇ ರೀತಿಯಾಗಿ ಈ ಆಸ್ತಿಕರಲ್ಲೂ ಹೀಗೆ ಹೇಳಿದಂತೆ ಅನೇಕ ವಿಧವಂತಹ ಪಕ್ಷಗಳು ಏನಿವೆಯೋ ಅದೆಲ್ಲವುದರ ತಾತ್ಪರ್ಯವನ್ನು ತಿಳಿಸಿ ವಾಸ್ತವವಂತಹ ಸತ್ಯ ಏನು ಅನ್ನುವುದನ್ನು ತಿಳಿಸಿ ಅವರೆಲ್ಲರಲ್ಲೂ ಸಹ ಒಂದು ಐಕಮತ್ಯವನ್ನು ಉಂಟು ಮಾಡಿದ್ದಾರೆ. ಅಂದರೆ ಒಂದು ಕಥೆ ನೆನಪಾಗುತ್ತೆ. ಒಂದ್ಸಲ ಒಂದು ಊರಿನಲ್ಲಿ ಒಂದಿಷ್ಟು ಜನ ಕುರುಡರು ಇದ್ದರು, ಒಂದು ಐದಾರು ಜನ ಇದ್ದರು.
ಅವರೆಲ್ಲರಿಗೂ ಒಂದ್ಸಲಿ ಏನನ್ನಿಸ್ತು ಅಂತಂದರೆ, ಅವ್ರು ಈ ಆನೆ ಬಗ್ಗೆ ತುಂಬ ಕೇಳಿದರು. ಕೇಳಿದಾಗ ಅವ್ರಿಗನಿಸ್ತು, ನಾವು ಒಂದ್ಸಲಿ ಆನೆಯನ್ನು ನೋಡಬೇಕು, ಆನೆ ಅಂದರೆ ದೊಡ್ಡದಾಗಿರುತ್ತಂತೆ, ಹಾಗಿರುತ್ತಂತೆ ಅಂತೆಲ್ಲ ಕೇಳಿದ್ರು, ತುಂಬ ಬಲವಾಗಿರುತ್ತಂತೆ ಆ ಪ್ರಾಣಿ ಅಂಥೇಳಿ ಅವರು ಕೇಳಿ ಕೇಳಿ ಅವ್ರಿಗನಿಸ್ತು ನಾವು ಆನೆಯನ್ನು ನೋಡಬೇಕು ಅಂತ ಆಸೆ ಬಂತು. ಅವ್ರಿಗೆ ಪರಿಚಯದವನೊಬ್ಬರು ಸಿಕ್ಕಿದ್ದ, ಅವನಿಗೆ ಹೇಳಿದರು, ನೋಡ್ರಿ ನಮಗೆಲ್ರಿಗೂ ಆನೆ ನೋಡಬೇಕು ಅಂತ ಆಸೆ ಆಗಿದೆ ಅಂತ. ಆಗ ಹೇಳಿದರು, ಆಗ ಅವನು ಹೇಳಿದ್ದ, ನಿಮಗೆ ನೋಡೋಕ್ಕಾಗೋದಿಲ್ಲಲ್ವ, ಹೇಗ್ರಿ ನೋಡ್ತೀರಿ, ನಿಮ್ಗೆ ಕಣ್ಣಿಲ್ಲಲ್ವ, ಹೆಂಗೆ ನೋಡುವುದು ಆನೆಯನ್ನು, ನೋಡೋಕ್ಕಾಗೋದಿಲ್ಲಲ್ವಾ ಅಂತ ಕೇಳಿದ್ದ. ಆಗ ಅವ್ರು ಹೇಳಿದರು, ಹೌದು ನಮಗೆ ಕಣ್ಣಿಲ್ಲ, ಹೌದು, ನಾವು ಕಣ್ಣಿಂದ ನೋಡೋಕ್ಕಾಗೋದಿಲ್ಲ, ಕಣ್ಣಿಲ್ಲದೆ ಇರುವುದರಿಂದ ನಾವು ಕಣ್ಣಿಂದ ನೋಡೋಕ್ಕಾಗಲ್ಲ, ಆದರೆ ನಾವು ನೋಡಿ ತಿಳ್ಕೊಳ್ಳುವಂತಹ ಕ್ರಮ ಒಂದಿರುತ್ತೆ, ನಾವು ಅದನ್ನು ಮುಟ್ಟಿ ಅದು ಹೇಗಿದೆ ಅಂತ ಒಂದು ಅಂದಾಜು ನಮಗೆ ಬರುತ್ತೆ. ಕಣ್ಣಿಂದ ನೋಡೋಕ್ಕಾಗೋದಿಲ್ಲ ಹೌದು, ಅದನ್ನು ಮುಟ್ಟಿ ನಾವು ನೋಡಿದರೆ ನಮಗೆ ಒಂದು ಅಂದಾಜು ಬರುತ್ತೆ. ಈ ಥರನ ನಾವೆಲ್ಲದನ್ನು ತಿಳ್ಕೊಳ್ತೀವಿ, ಎಲ್ಲ ವಸ್ತುಗಳನ್ನು ತಿಳ್ಕೊಂಡು ನಾವು ವ್ಯವಹಾರ ಮಾಡುವುದು ಹೀಗೇನೆ, ಆದ್ದರಿಂದ ನಾವು ನೋಡೋ ಕ್ರಮದಲ್ಲಿ ನಾವು ನೋಡ್ತೀವಿ ಅಂತ. ಆಗ ಅವನು ಹೇಳಿದ, ಇದಿನ್ನೂ ಕಷ್ಟ, ಯಾಕಂದರೆ ಮುಟ್ಟಿ ನೋಡಬೇಕು ಅಂದರೆ ಆನೆಯನ್ನು ಹತ್ರ ಹೋಗ್ಲಿಕ್ಕಾಗೋದಿಲ್ಲ, ಅದನ್ನು ಮುಟ್ಟಿ ನೋಡುವುದು ಅಂತಂದರೆ ಸ್ವಲ್ಪ ಕಷ್ಟ, ಅದರಿಂದ ಇನ್ನೂ ಸ್ವಲ್ಪ ಕಷ್ಟ ಆಗ್ತದಲ್ವಾ ಅಂತ ಇವನು ಹೇಳಿದ್ದ. ಅವರು ಹೇಳಿದ್ರು, ಇಲ್ಲ ಏನಾದರೂ ಮಾಡಿ, ಏನಾದರೂ ನಮಗೆ ತುಂಬ ನೋಡಬೇಕು ಅಂತ ಆಸೆ ಆಗಿದೆ, ಏನಾದರೂ ಮಾಡಿ ನಮಗೆ ತೋರಿಸು ಏರ್ಪಾಟು ಮಾಡಿ ಅಂತ ಕೇಳಿದರು. ಆಗ ಇವನು ಸ್ವಲ್ಪ ಯೋಚನೆ ಮಾಡಿದ. ಸ್ವಲ್ಪ ಯೋಚನೆ ಮಾಡಿ, ಆಯಿತು, ಇಲ್ಲಿ ಹತ್ರದಲ್ಲೊಂದು ಕಡೆ ದೊಡ್ಡದೊಂದು ಆನೆದೊಂದು ವಿಗ್ರಹ ಇದೆ, ಅದು ನಿಜವಾದಂತಹ ಆನೆ ಪರಿಮಾಣ ಎಷ್ಟಿರುತ್ತೋ ಅಷ್ಟೇ ಪರಿಮಾಣದಲ್ಲಿ ಒಂದು ಆನೆ ವಿಗ್ರಹ ಉಂಟು. ಅದನ್ನು ತುಂಬ ಚೆನ್ನಾಗಿ ತದ್ರೂಪವಾಗಿ ನಿಜವಾದ ಆನೆ ಹೇಗಿರುತ್ತೋ ಅದೇ ರೀತಿಯಾಗಿ ಕೆತ್ತಿದ್ದಾರೆ ಆ ಮೂರ್ತಿಯನ್ನು. ತುಂಬ ಚೆನ್ನಾಗಿರುತ್ತೆ, ಅದನ್ನು ನಿಜವಾಗ್ಲೂ ಅದನ್ನು ನೋಡಿದರೆ ನಿಜವಾದ ಆನೆಯನ್ನು ನೋಡಿದ ಹಾಗೇನೇ ಇರುತ್ತೆ, ಅಷ್ಟು ಚೆನ್ನಾಗಿದೆ ಒಂದು ಆನೆ, ಆ ವಿಗ್ರಹ. ಅದರ ಹತ್ರಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನೀವು ಅದನ್ನು ಇಟ್ಕೊಂಡು ನೋಡ್ಬೋದು. ಅದನ್ನು ಮುಟ್ಟಿ ನೋಡಿದರೆ ಆನೆ, ನಿಜವಾದ ಆನೆ ಹೇಗಿರುತ್ತೆ ಅಂತ ಕಲ್ಪನೆ ನಿಮಗೆ ಬರುತ್ತೆ, ಅದರಿಂದ ಅಲ್ಲಿ ಹೋಗಿ ನೀವು ನೋಡ್ಬೋದು ಅಂತ ಹೇಳಿದ. ಅವರೆಲ್ಲರನ್ನೂ ಅಲ್ಲಿ ಕರ್ಕೊಂಡು ಹೋಗಿದ್ದ, ಆ ವಿಗ್ರಹದ ಹತ್ರಕ್ಕೆ ಕರ್ಕೊಂಡು ಹೋಗಿದ್ದ. ಕರ್ಕೊಂಡು ಹೋಗಿ ಅವರಿಗೆ ತೋರಿಸಿದ, ನೋಡಿ ಇದೇ ವಿಗ್ರಹ, ಹೋಗಿ ನೀವೆಲ್ಲ ನೋಡಿ ಅಂತ. ಆಗ ಅವರೆಲ್ಲ ಬಂದು ಮುಟ್ಟಿ ನೋಡ್ತಾ ಇದ್ರು. ಇವರೆಲ್ಲ ನೀವೆಲ್ಲ ನೋಡ್ತಾ ಇರಿ ಅಂತ ಹೇಳಿದ. ಅಷ್ಟೊತ್ತಿಗೆ ಅವನ ಪರಿಚಯದವನು ಯಾವನೋ ಒಬ್ಬ ಅಲ್ಲಿ ಸಿಕ್ಕಿದ. ನೀವೆಲ್ಲ ಇಲ್ಲಿ ನೋಡ್ತಾ ಇರಿ, ನಾನು ಒಂದೆರಡು ನಿಮಿಷ ಮಾತಾಡಿಸ್ಕೊಂಡು ಬರ್ತೀನಿ ಅಂತ ಇವನಲ್ಲಿ ಹೋಗಿ ಮಾತಾಡ್ತಾ ಇದ್ದ. ಒಂದೆರಡು ನಿಮಿಷ ಆಯಿತು. ಇವನು ಅವನ ಹತ್ರ ಮಾತಾಡ್ತಿರೋ ಹೊತ್ತಿಗೆ ಈ ಕುರುಡರು ಯಾರು ಆನೆಯನ್ನು ನೋಡ್ತಾ ಇದ್ರೋ ಅವರೆಲ್ಲರ ಮಧ್ಯೆಯಲ್ಲಿ ದೊಡ್ಡದಾಗಿ ಜಗಳ ಶುರುವಾಯಿತು. ಒಬ್ಬರು ಇನ್ನೊಬ್ಬರ ಮೇಲೆ ಕೂಗ್ತಾ ಇದ್ರು, ದೊಡ್ಡದಾಗಿ ಜಗಳ ಶುರುವಾಯಿತು. ಅದನ್ನು ಕೇಳಿದಾಗ ಇವನಿಗೆ ಆಶ್ಚರ್ಯ ಆಯ್ತು, ಇಷ್ಟೊತ್ತು ಚೆನ್ನಾಗಿದ್ರಲ್ಲ, ತುಂಬ ಶಾಂತವಾಗಿದ್ರು ಒಬ್ಬೊಬ್ಬರು, ಇಷ್ಟು ದೊಡ್ಡದು ಗಲಾಟೆ ಶುರು ಮಾಡ್ಕೊಂಡ್ರಲ್ಲ, ಏನಿದು ಅಂಥೇಳಿ ಅಲ್ಲಿ ಓಡ್ಕೊಂಡು ಹೋಗಿ ನೋಡಿದ. ನೋಡಿದಾಗ ಎಲ್ಲರೂ ಇನ್ನೊಬ್ಬರನ್ನು ಬೈತಾ ಇದ್ರು, ಬೈಕೊಳ್ತಾ ಇದ್ರು ಎಲ್ಲರೂ. ಐದಾರು ಜನನೂ ಒಬ್ಬರೊಬ್ಬರು ಬೈಕೊಳ್ತಾ ಇದ್ರು ಪರಸ್ಪರ. ಏನಾಯಿತು ಏನಾಯಿತು ಅಂತ ಇವನು ಹೋಗಿ ವಿಚಾರಿಸಿದ. ಏನಾಯ್ತು ರೀ, ಇಷ್ಟೊತ್ತು ಚೆನ್ನಾಗಿದ್ರಲ್ಲ, ಏನು ಇದ್ದಕ್ಕಿದ್ದಾಗ ಜಗಳ ಏನು ಶುರುವಾಯಿತು ಅಂತ ವಿಚಾರಿಸಿದ. ಆಗ ಒಬ್ಬ ಹೇಳಿದ, ಏನಿಲ್ಲಪ್ಪ, ನಾವೆಲ್ಲ ಆನೆಯನ್ನು ನೋಡಿದೀವಲ್ವ, ನೋಡಿದ ಮೇಲೆ ನಾನು ಇವನನ್ನು ಇನ್ನೊಬ್ಬನನ್ನು ತೋರಿಸ್ಬಿಟ್ಟು ಒಬ್ಬ ಹೇಳಿದ, ನಾನು ಇವನನ್ನು ಕೇಳಿದೆ, ನೀನು ನೋಡಿದ್ದೀಯನಪ್ಪ ಆನೆಯನ್ನು ಅಂತ ಕೇಳಿದ್ದೆ. ನೋಡಿದ್ದೀನಿ ಅಂತ ಅವನು ಹೇಳಿದ್ದ. ಹೇಗಿತ್ತು ಆನೆ ಅಂತ ಕೇಳಿದರೆ ಅವನೇನೋ ಹೇಳ್ತಾ ಇದ್ದಾನೆ, ಆದರೆ ವಾಸ್ತವವಾಗಿ ಅವನು ಹೇಳ್ದಂಗೆ ಇಲ್ಲಲ್ವ ಆನೆ, ಏನೋ ಹೇಳ್ತಾ ಇದ್ದಾನೆ, ಈ ಥರ ಉಂಟು ಆನೆ ಅಂತ ಅವನು ಹೇಳ್ತಾ ಇದ್ದಾನೆ. ಆದರೆ ವಾಸ್ತವವಾಗಿ ಆನೆ ಆ ಥರ ಇಲ್ಲ, ನಾನು ನೋಡಿದ್ದು ಹೀಗಿದೆ, ಅದರಿಂದ ಇದು ಸರಿ ಅಂತ ನಾನು ಹೇಳ್ತಾ ಇದ್ದೀನಿ. ಆದರೆ ನಾ ಹೇಳಿದ್ದೆ ಅವನು ಒಪ್ತಾ ಇಲ್ಲ, ಅವನು ಬೇರೆ ಥರ ಹೇಳ್ತಾ ಇದ್ದಾನೆ. ಅಷ್ಟೊತ್ತಿಗೆ ಮೂರನೇ ಅವ ಬಂದ. ಅವ ಬಂದ್ಬಿಟ್ಟು ನೀವಿಬ್ಬರು ಹೇಳ್ತಿರುವುದು ಸರಿಯಲ್ಲ, ನೀ ಹೇಳ್ತಿರುವುದು ಸರಿಯಲ್ಲ, ನೀ ಹೇಳ್ತಿರುವುದು ಸರಿಯಲ್ಲ, ನಾನು ನೋಡಿದ್ದು ನಾನು ನೋಡಿದ ಆನೆ ಬೇರೆ ಥರ ಇದೆ, ಅದೇ ನಾ ಹೇಳ್ತಿರುವುದು ಸರಿ, ನಾನು ಹೇಳ್ತೀನಿ ತಿಳ್ಕೊಳ್ಳಿ ಆನೆ ಹೇಗಿದೆ ಅಂತ ನಾನು ನಿಮಗೆ ಹೇಳ್ತೀನಿ ತಿಳ್ಕೊಳ್ಳಿ ಅಂತ ಹೇಳಿ ಅವ ಹೇಳ್ತಾ ಇದ್ದಾನೆ. ಅಷ್ಟೊತ್ತಿಗೆ ನಾಲ್ಕನೇ ಅವನು, ಐದನೇ ಅವನು, ಹೀಗೆಲ್ಲರೂ ಒಂದೊಂದು ಥರ ಹೇಳ್ತಾ ಇದ್ದಾರೆ. ಹೀಗಾಗಿ ನಮಗೆ ಜಗಳ ಶುರುವಾಯಿತು ಅಂತ. ಆವಾಗ ಇವನು ಹೇಳಿದ, ಸರಿ ಅದು ಹಾಗೆಲ್ಲ ಅಲ್ಲ, ಮೊದಲು ನೀವೇನು ಹೇಳ್ತಿದ್ದೀರಿ ಅಂತ ಹೇಳಿ ಅಂತ ಮೊದಲನೇ ಅವನನ್ನು ಕೇಳಿದ. ನೀವು ಆನೆಯನ್ನು ನೋಡಿದ್ದೀರಲ್ವ? ನೋಡಿದ್ದೀನಿ, ಅದು ಹೇಗಿದೆ ಹೇಳಿ ಅಂತ ಕೇಳಿದ. ಅದಕ್ಕೆ ಮೊದಲನೇ ಅವನು ಹೇಳಿದ, ಆನೆ ಅಂದರೆ ಅದೊಂದು ದೊಡ್ಡದು ಕಂಬ ಇದ್ದ ಹಾಗಿದೆ ಅಂತ ಹೇಳಿದ ಇವನು. ಅದು ಕೇಳಿ ಇವನಿಗೆ ಆಶ್ಚರ್ಯ ಆಯ್ತು. ಆನೆ ಅನ್ನೋದು ಕಂಬ ಥರ ಇರುವುದಂದ್ರೆ ಏನರ್ಥ ಗೊತ್ತಾಗಿಲ್ಲ. ಅಷ್ಟೊತ್ತಿಗೆ ಇನ್ನೊಬ್ಬನನ್ನು ಕೇಳಿದ, ನೀನು ಹೇಳು ಆನೆ ಹೇಗಿದೆ ಅಂತ. ಆನೆ ಅನ್ನೋದೊಂದು ದೊಡ್ಡ ಗೋಡೆ ಇದ್ದ ಹಾಗಿದೆ ಅಂತ ಇವನು ಹೇಳಿದ. ಇನ್ನೊಬ್ಬನನ್ನು ಕೇಳಿದ, ನೀನು ಹೇಳು ಆನೆ ಹೇಗಿದೆ ಅಂತ. ಆನೆ ಅಂದರೆ ಅದೊಂದು ತಟ್ಟೆ ಇದ್ದ ಹಾಗಿದೆ ಅಂತ ಇನ್ನೊಬ್ಬ ಹೇಳಿದ. ಇದೆಲ್ಲ ಕೇಳಿ ಇವನಿಗೆ ಆಶ್ಚರ್ಯ ಆಯ್ತು, ಏನ್ರಿ ಈ ಥರ ಹೇಳ್ತಿದ್ದೀರಲ್ರಿ ಒಬ್ಬೊಬ್ಬರು, ಏನಾಯಿತು ಅಂತ ಕೇಳಿದರೆ ಕೊನೆಗೆ ಏನಾಯಿತು ಅಂತಂದರೆ ಇವನು ಹೇಳಿದ ಅವರಿಗೆಲ್ಲ, ನೋಡಿ ಈ ಥರ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳಿದರು. ಆಗ ಕೊನೆಗೆ ಇವನು ಅವನಿಗೆ ಹೇಳಿದ ಏನು ಅಂತಂದರೆ, ಎಷ್ಟೊತ್ತಿಗೆ ಇನ್ನೊಬ್ಬನ ಹತ್ರ ಕೇಳಿದ, ಆನೆ ಹೇಗಿದೆ ಹೇಳು ಅಂತ. ನಾವು ಮನೆಯಲ್ಲಿ ಗುಡಿಸ್ತೀವಲ್ಲ ಪೊರಕೆ ಥರ ಇದೆ ಅಂತ ಇನ್ನೊಬ್ಬ ಹೇಳಿದ. ಇನ್ನೊಬ್ಬನ ಹತ್ರ ಕೇಳಿದ. ಆವಾಗ ಇವನು ಹೇಳಿದ, ನೋಡಿ ನೀವೆಲ್ಲರೂ ಆನೆಯನ್ನು ಮುಟ್ಟಿ ನೋಡಿದ್ದೀರಿ ಹೌದು, ಆದರೆ ನೀವು ಮುಟ್ಟಿದ್ದು ಒಂದೊಂದು ಅವಯವ ಮಾತ್ರ. ಯಾರು ಕಂಬ ಥರ ಇದೆ ಅಂತ ಹೇಳಿದ್ದಾನೋ ಅವನು ಆನೆ ಕಾಲಿರುವ ಜಾಗವನ್ನು ಹಿಡ್ಕೊಂಡು ನೋಡಿದ್ದ. ಆ ಕಾಲಿದೆ ಅಲ್ವಾ, ಅದನ್ನು ಹಿಡ್ಕೊಂಡು ನೋಡಿದ್ದ ಅವನು. ನೋಡಿಬಿಟ್ಟು ಇದೇ ಆನೆ, ಆನೆ ಅಂದರೆ ಹೀಗೆ ಇರುತ್ತೆ ಅಂತ ಅವನು ತಿಳ್ಕೊಂಡು ಅವನು ಹಾಗೆ ಹೇಳ್ತಾ ಇದ್ದಾನೆ. ಇನ್ನೊಬ್ಬ ಆ ಪೊರಕೆ ಥರ ಇದೆ ಅಂತ ಹೇಳ್ತಿದ್ದಾನಲ್ಲ, ಅವನು ಆ ಬಾಲವನ್ನು ಹಿಡ್ಕೊಂಡು ನೋಡಿದ, ಅದನ್ನು ಮಾತ್ರವೇ ಹಿಡ್ಕೊಂಡು ನೋಡಿದ್ದಾನೆ, ಹಾಗಾಗಿ ಇದು ಹೀಗೆ ಅಂತ ಅವನು ತಿಳ್ಕೊಂಡಿದ್ದಾನೆ. ಇನ್ನೊಬ್ಬ ಅದರ ಹೊಟ್ಟೆ ಭಾಗವನ್ನು ಹಿಡಿದು ನೋಡಿದ. ಹೊಟ್ಟೆ ಇಷ್ಟಾಗಲ ಇರುತ್ತೆ, ಗೋಡೆ ಥರ ಇರುತ್ತೆ, ದೊಡ್ಡದೊಂದು ಮನೆಯಲ್ಲಿ ಗೋಡೆ ಥರ ಇದೆ, ಅಷ್ಟು ದೊಡ್ಡ ಇದೆ ಅಂದ ಅದನ್ನು ಹಿಡ್ಕೊಂಡು ನೋಡಿದ ಇನ್ನೊಬ್ಬ. ಹೀಗೆ ನೀವೆಲ್ಲರೂ ಆನೆಯನ್ನು ಮುಟ್ಟಿದ್ದೀರಿ, ಅದೇ ಆನೆ ವಿಗ್ರಹವನ್ನು ಮುಟ್ಟಿ ನೋಡಿದ್ದೀರಿ ಹೌದು, ಆದರೆ ಒಂದೊಂದು ಭಾಗವನ್ನು ಮಾತ್ರ ನೋಡಿದ್ದೀರಿ ಅಷ್ಟೆ. ಇದಿಷ್ಟು ಅವಯವಗಳನ್ನು ಸೇರಿಸಿದರೆ ಯಾವ ದೊಡ್ಡ ಒಂದು ವಸ್ತು, ಒಂದು ಪದಾರ್ಥ ತಯಾರಾಗುತ್ತೋ ಅದು ನಿಜವಾದಂತಹ ಆನೆ. ನೀವು ಹೇಳ್ತಿರೋದು ಬರೀ ಆನೆಯ ಒಂದೊಂದು ಅವಯವ ಮಾತ್ರ ಅಷ್ಟೆ. ಒಂದೊಂದು ಅವಯವವನ್ನೇ ಆನೆ ಅಂತ ನೀವು ತಿಳ್ಕೊಂಡಿದ್ದೀರಿ, ಇಡೀ ಆನೆನೂ ಇದೆ ಇಷ್ಟೇ ಅಂತ ನೀವು ತಿಳ್ಕೊಂಡಿದ್ದೀರಿ. ಆದರೆ ವಾಸ್ತವವಾಗಿ ಹಾಗಲ್ಲ, ನೀವು ಹೇಳಿದ್ದು ಬರೀ ಒಂದು ಅವಯವ ಮಾತ್ರ. ಅದರೊಳಗೂ ನೀವು ನೋಡಿದ್ದನ್ನು ಅವರು ನೋಡಿಲ್ಲ, ಅವರು ನೋಡಿದ್ದನ್ನು ನೀವು ನೋಡಲಿಲ್ಲ. ಅವಯವಗಳು ಒಂದು ಶರೀರದೊಳಗೆ ಅವಯವಗಳು ಅನೇಕ ಇರುತ್ತೆ, ಒಂದೊಂದು ಅವಯವಕ್ಕೂ ಒಂದೊಂದು ಕೆಲಸ ಇದೆ. ಎಲ್ಲ ಅವಯವಗಳು ಬೇಕು, ಎಲ್ಲ ಅವಯವಗಳು ಇದ್ದರೆ ಮಾತ್ರ ಅದು ಪರಿಪೂರ್ಣವಂತಹ ಶರೀರ ಅಂತ ಆಗುತ್ತೆ. ಮತ್ತು ಒಂದೊಂದು ಅವಯವಕ್ಕೂ ಒಂದೊಂದು ಕೆಲಸ ಇದೆ, ಯಾವುದು ಬೇಕಾಗಿಲ್ಲ ಅಂತ ಹೇಳೋ ಹಾಗಿಲ್ಲ. ಒಂದೊಂದು ಅವಯವಕ್ಕೂ ಒಂದೊಂದು ಕೆಲಸ ಉಂಟು, ಅದರದ್ದೇ ಕರ್ತವ್ಯ ಬೇರೆ ಬೇರೆ ಇರುತ್ತೆ. ಆದ್ದರಿಂದ ನೀವೆಲ್ಲ ಬರೀ ಒಂದೊಂದು ಅವಯವವನ್ನು ಮಾತ್ರ ಮುಟ್ಟಿ ನೋಡಿದ್ದಷ್ಟೇ, ಇದೆಲ್ಲವುದನ್ನು ಸೇರಿಸಿದ್ರೆ ಯಾವುದ ಒಂದು ದೊಡ್ಡ ದ್ರವ್ಯವಾಗುತ್ತೋ ಅದೇ ನಿಜವಾದಂತಹ ಪರಿಪೂರ್ಣವಾದಂತಹ ಆನೆ ಅಂತಂದ್ರೆ ಅದು ಅಂತ ಹೇಳಿದ ಮೇಲೆ ಆಮೇಲೆ ಅವರಿಗೆಲ್ಲ ಗೊತ್ತಾಯಿತು. ಓ ಸರಿ, ಹಾಗಿದ್ರೆ ನಾವೆಲ್ಲ ನೋಡ ಅಂದ್ರೆ ಅಲ್ಲಿಗೆ ಒಬ್ಬ ಕಾಲನ್ನು ಹಿಡ್ಕೊಂಡು ನೋಡಿದ, ಇನ್ನೊಬ್ಬ ಇದನ್ನು ಹೊಟ್ಟೆಯನ್ನು ಹಿಡ್ಕೊಂಡು ನೋಡಿದ, ಇನ್ನೊಬ್ಬ ಬಾಲವನ್ನು ಹಿಡ್ಕೊಂಡು ನೋಡಿದ, ಇನ್ನೊಬ್ಬ ಕಿವಿ ಭಾಗವನ್ನು ಹಿಡ್ಕೊಂಡು ನೋಡಿದ್ದ. ಈ ಒಬ್ಬೊಬ್ಬರು ಒಂದೊಂದು ಥರ ಭಾಗವನ್ನು ಮಾತ್ರ ಹಿಡ್ಕೊಂಡು ಅಷ್ಟೇ ನಾನು ಪೂರ್ತಿ ನೋಡಿ ಆಯಿತು, ನನಗೆಲ್ಲ ಗೊತ್ತಾಯಿತು ಅಂತ ನೀವು ತಿಳ್ಕೊಂಡಿದ್ರಿಂದ ಈ ಅಭಿಪ್ರಾಯ ಭೇದ ಬಂತು, ಈ ಜಗಳ ಬಂತು. ಆದರೆ ವಾಸ್ತವವಾಗಿ ಇದೆಲ್ಲವೂ ಸೇರಿದರೆ ಮಾತ್ರ ಆನೆ ಅಂತ ಅವನ ಆಮೇಲೆ ಹೇಳಿದ ಮೇಲೆ ಮತ್ತೆ ಅವರಿಗೆಲ್ಲ ಜಗಳ ಸರಿಯಾಯಿತು. ಇದೇ ರೀತಿಯಾದ ಕೆಲಸವನ್ನೇ ಶಂಕರ ಭಗವತ್ಪಾದಾಚಾರ್ಯರು ಮಾಡಿದ್ರು. ಏನು ಅಂತಂದರೆ, ಎಲ್ಲರೂ ಈಗ ಹೇಳಿದಂತೆ ನಮ್ಮ ಧರ್ಮ ಅಂತಂದ್ರೆ, ನಮ್ಮ ಧರ್ಮಕ್ಕೆ ಮೂಲ ಅಂತಂದರೆ ವೇದಗಳು, ಪುರಾಣ, ವೇದಗಳು ಮತ್ತು ಆ ವೇದಗಳನ್ನು ಅನುಸರಿಸಿ ಬಂದಿರತಕ್ಕಂತಹ ಪುರಾಣ, ಇತಿಹಾಸ ಇತ್ಯಾದಿಗಳೆಲ್ಲ ನಮ್ಮ ವೈದಿಕ ವಾಂಗ್ಮಯದಲ್ಲಿವೆ. ಅನಂತವಾದ ಗ್ರಂಥಗಳು ಇವೆ. ವೇದಗಳು, ವೇದಾಂಗಗಳು, ಶಾಸ್ತ್ರಗಳು, ದರ್ಶನಗಳು, ಹೀಗೆ ಅನೇಕ ಇವೆ. ಪುರಾಣ, ಇತಿಹಾಸ, ಸ್ಮೃತಿ, ಅತ್ಯಂತ ವಿಸ್ತಾರವಾದಂತಹ ಒಂದು ವೈದಿಕ ವಾಂಗ್ಮಯವಿದೆ. ಈ ಇಡೀ ವೈದಿಕ ವಾಂಗ್ಮಯದಲ್ಲಿ ನಮ್ಮ ಧರ್ಮವು ಪ್ರತಿಪಾದಿಸಲ್ಪಟ್ಟಿದೆ. ಹಾಗಾಗಿ ಈ ಧರ್ಮದ ಪರಿಪೂರ್ಣವಾದಂತಹ ಒಂದು ತಿಳುವಳಿಕೆ ನಮಗೆ ಬೇಕು ಅಂತಂದರೆ ಬರೀ ಯಾವುದೋ ಒಂದು ಪುಸ್ತಕನ, ಯಾವುದೋ ಒಂದು ಪುರಾಣದಲ್ಲಿ ಒಂದು ಭಾಗವನ್ನು, ಒಂದು ಶ್ಲೋಕವನ್ನು ಮಾತ್ರ ನೋಡಿಕೊಂಡು ಇದೇ ಸರಿ, ನಾ ಹೇಳಿದ್ದೇ ಸರಿ ಅಂತ ಶುರು ಮಾಡಿದರೆ ಅದಾಗುವುದಿಲ್ಲ. ಪರಿಪೂರ್ಣವಾಗಿ ನಮ್ಮ ವೈದಿಕ ವಾಂಗ್ಮಯ ಏನು ಹೇಳ್ತಾ ಇದೆ ಅನ್ನುವುದನ್ನು ನಾವು ನೋಡಬೇಕು. ಒಂದಾ ಅದನ್ನು ನೋಡಬೇಕು, ನಾವೇ ಅದನ್ನೆಲ್ಲ ನೋಡಬೇಕು. ಇಲ್ಲ ಅದು ನಮ್ಮ ಕೈಯಲ್ಲಿ ಸಾಧ್ಯವಾಗುವುದಿಲ್ಲ ಅಂತಂದರೆ ಅದನ್ನು ಯಾರು ನೋಡಿದ್ದಾರೋ, ಯಾರು ತಿಳಿದಿದ್ದಾರೋ ಅದನ್ನು ಅವರು ತೋರಿಸಿದಂತಹ ಮಾರ್ಗದಲ್ಲಿ ನಾವು ಹೋಗಬೇಕು. ಹಾಗಿದ್ರೆ ಇಡೀ ನಮ್ಮ ವೈದಿಕ ವಾಂಗ್ಮಯವನ್ನು ನೋಡಿ ಅದರ ಸಾರಾಂಶ ಏನು ಅನ್ನೋದನ್ನು ನಮಗೆ ತಿಳಿಸುವವರು ಯಾರು ಅಂತಂದರೆ ಅವರೇ ಶಂಕರ ಭಗವತ್ಪಾದಾಚಾರ್ಯರು.